ಸೊ ತುಳಸಿನೂ ಅಷ್ಟೇ ಚೆನ್ನಾಗಿ ಬರ್ತಾ ಇದೆ ಇವಾಗ. Hi hello guys, welcome back to Gopinanda's lifestyle. ಇದು ಗುರುವಾರದ ವ್ಲಾಗು. ಸೊ ಇವತ್ತು ಮೂರನೇ ವಾರದ ರಾಯರ ಪೂಜೆನ ನಾನು ಮಾಡ್ಕೊಳ್ಳೋದು. ಸೊ ಮಾರ್ನಿಂಗ್ ಎದ್ದ ತಕ್ಷಣ ಗಿಡಗಳಿಗೆಲ್ಲ ಸ್ವಲ್ಪ ನೀರು ಹಾಕಬೇಕಿತ್ತು, ಹಾಕಿದೆ. ಹಾಗೆ ಈ ಗಿಡ ಸ್ವಲ್ಪ ಕಟ್ ಮಾಡಬೇಕಿತ್ತು, ಅದನ್ನು ಕೂಡ ಕಟ್ ಮಾಡಿದ್ದಾಯಿತು. ಆ ಗಿಡ ಚೆನ್ನಾಗೂ ಬರ್ತಾ ಇದೆ, ಹಾಗೆ ಸ್ವಲ್ಪ ಒಣಗ್ತಾ ಇದೆ. ಪಾಟ್ ಒಡೆದೋಗಿದೆ, ಪಾಟ್ ಚೇಂಜ್ ಮಾಡಬೇಕು ಅದಕ್ಕೆ. ಸೊ ಇವಾಗ ಇಲ್ಲಿ ನೋಡಿ ಮನಿ ಪ್ಲ್ಯಾಂಟ್ ಎಲ್ಲ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಸ್ವಲ್ಪ ಗಿಡನ ವಾಶ್ ಮಾಡಬೇಕಿತ್ತು, mantralayamಗೆಲ್ಲ ಹೋಗ್ಬಿಟ್ಟು ಬಂದು ವಾಶ್ ಮಾಡಬೇಕು ಗೈಸ್. ನೋಡಿ ಇಲ್ಲಿ ಯಾವ ರೀತಿ ಕಟ್ಟಿದ್ದೀನಿ. ಸೊ ತುಳಸಿನೂ ಅಷ್ಟೇ ಚೆನ್ನಾಗಿ ಬರ್ತಾ ಇದೆ ಇವಾಗ. ಮೊಳಕೆಗಳು ಕೂಡ ಇದೆ, ಇನ್ನೂ ಕಿತ್ತಾಕಬೇಕು. ಮೊಳಕೆಗಳು ಜಾಸ್ತಿ ಇದ್ಬಿಟ್ಟಿದೆ, ಒಂದೆರಡು ಬಿಟ್ಬಿಟ್ಟಿನಿಲ್ಲ, ಕಿತ್ತಾಕ್ಬಿಡ್ತೀನಿ. ಸೊ ಅದಾದಮೇಲೆ ಇವಾಗ ಮನೆ ಕ್ಲೀನ್ ಮಾಡಬೇಕು. ನಮ್ಮ ಅತ್ತೆಯವರು ಮನೆಯೆಲ್ಲ ಗುಡಿಸ್ತಾ ಇದ್ದಾರೆ. ಸೊ ನಮ್ಮ ಅತ್ತೆ ಮನೆ ಗುಡಿಸ್ಕೊಡ್ತಾರೆ, ನಾನು ಮನೆ ಒರೆಸ್ಕೊಳ್ಳೋಕೆ ಸರಿ ಹೋಗುತ್ತೆ. ಅಷ್ಟರಲ್ಲಿ ನಾನು ಕಿಚನಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತೀನಿ, ಆಮೇಲೆ ನಾನು ಮನೆ ಒರೆಸ್ಕೊಳ್ತೀನಿ. ಎಷ್ಟೇ ಕ್ಲೀನ್ ಮಾಡಿದ್ರು ನಮ್ಮ ಪಾಪು ಆಟಾಡೋ ಸಾಮಾನುಗಳಂತೂ ಬಿದ್ದೇ ಬಿದ್ದಿರುತ್ತೆ ಇಲ್ಲೆಲ್ಲ. ದೇವ್ರ ಮನೆಯೂ ಇನ್ನೂ ಕ್ಲೀನ್ ಮಾಡ್ಕೊಂಡಿಲ್ಲ, ದೇವ್ರ ಮನೆಯೂ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಇದೆಲ್ಲನೂ ಸುಮ್ಮನೆ ನಮ್ಮ ಅತ್ತೆ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದಾರೆ. ಸೊ ಇವಾಗ ಜಸ್ಟ್ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು ಗೈಸ್. ಫಸ್ಟ್ ಇದೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಪೂಜೆ ಮಾಡೋಣ. ನಾನಿಲ್ಲಿ ತೋರಿಸ್ತಾ ಇರೋದು ಲಾಸ್ಟ್ ಟೈಮ್ ನಾನು ಜೀರಾ ಪೌಡರ್ ಮಾಡ್ಕೊಂಡಿದ್ದೆ. ಇದು ಯಾವ ರೀತಿ ಮಾಡ್ಕೊಂಡಿದ್ದೆ ಅಂತ ಕೂಡ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸೊ ಇದರಿಂದ ಏನೇನು ಅಡ್ವಾಂಟೇಜಸ್ ಅಂದರೆ, ನಿಮಗೆ ಕೊಲೆಸ್ಟ್ರಾಲ್ ಏನಾದರೂ ಇದ್ದರೆ ಕಡಿಮೆ ಆಗುತ್ತೆ, ಹಾಗೆ ನಿಮಗೆ ಗ್ಯಾಸ್ಟ್ರಿಕ್ ಇದ್ದರೆ ವಾಸಿ ಆಗುತ್ತೆ, ಮತ್ತು ಥೈರಾಯ್ಡ್ ಇರೋದು, ಪಿ ಸಿ ಓ ಡಿ, ಈ ರೀತಿ ಬ್ಯಾಲೆನ್ಸ್, ಈ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತಲ್ವ, ಅದಕ್ಕೆಲ್ಲ ಅದಕ್ಕೂ ತುಂಬಾ ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲ, ನೀವು ಏನಾದರೂ ಊಟ ತಿಂದಾಗ ನಿಮಗೆ ಹೆವಿ ಹೊಟ್ಟೆ ಉದ್ದಂಗೆ ಆ ರೀತಿ ಎಲ್ಲ ಫೀಲ್ ಆಗ್ತಾಯಿದ್ರೆ ಅದಕ್ಕೆಲ್ಲನೂ ತುಂಬಾ ಬೇಗ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಯಾರಿಗಾದ್ರೂ ಆ ರೀತಿ ಗ್ಯಾಸ್ಟ್ರಿಕ್ ಆ ರೀತಿ ಎಲ್ಲ ಇದ್ದರೆ ಇದನ್ನು ಟ್ರೈ ಮಾಡ್ಬೋದು. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ ಗೈಸ್, ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ. ಯಾಕೆ ಅಂದರೆ ಅದನ್ನು ಸಪ್ರೇಟಾಗಿ ವೀಡಿಯೋ ಮಾಡಿದಾಗ ತುಂಬ ಜನಕ್ಕೆ ಅಟ್ಲೀಸ್ಟ್ ಗೊತ್ತಾಗುತ್ತೆ. ಈ ಒಂದು ವೀಡಿಯೋದಲ್ಲೇ ನಾನು ಅದನ್ನು ಇನ್ಕ್ಲೂಡ್ ಮಾಡಿಬಿಟ್ರೆ ತುಂಬ ಜನಕ್ಕೆ ಗೊತ್ತಾಗಲ್ಲ ಅದು ನೋಡೋಕ್ಕೂ, ಯಾಕಂದರೆ ತುಂಬ ಜನ ವೀಡಿಯೋ ನೋಡೋದೇ ಇಲ್ಲ, ಸೊ ಅವ್ರಿಗೆ ಗೊತ್ತಾಗಲ್ಲಲ್ವ, ಅದಕ್ಕೋಸ್ಕರ ಅಷ್ಟೇ. ಸೊ ಅದನ್ನು ಬಾ ಹಂಗೆ ನಾನು ಬಾಯಿಗೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಅಗದ್ಕೊಂಡು ಆಮೇಲೆ ವಾಟರ್ ಕುಡಿದು ಬಿಡ್ತೀನಿ ಅಷ್ಟೇ. ಸೊ ಆಮೇಲೆ ಮಾಮೂಲಿ ಇದ್ದಿದ್ದೆ ಅಲ್ವಾ ಹೆಣ್ಮಕ್ಳದ್ದು, ಎಷ್ಟೇ ಪಾತ್ರೆ ಉಜ್ಜುತ್ತಾ ಇರಲಿ ಉಜ್ಜುತ್ತಾನೇ ಇರಬೇಕು, ಯಾವ ಕರ್ಮನೂ ಇದು. ಒಂದೊಂದು ಸಲ ಅನಿಸುತ್ತೆ ನನಗೆ ಆ ರೀಲ್ಸ್ ಎಲ್ಲ ನೋಡ್ತಿರ್ಬೇಕಾದ್ರೆ ಯಾಕೆ ಹೇಳ್ತಾರೆ ಅಂತ. ನಿಜವಾಗ್ಲೂ ಹೇಳ್ತೀನಿ, ಈ ಕೆಲಸ ನಾವು ಹೋಗ್ಬಿಟ್ಟು ಎಲ್ಲಾದರೂ ಆಚೆ ಮಾಡಿದ್ರೆ ನಿಜವಾಗ್ಲೂ ಇಷ್ಟೊತ್ತಿಗೆ ನಾನು ಕೋಟ್ಯಾಧೀಶ್ವರಿ ಆಗ್ಬಿಡ್ತಾ ಇದ್ದೆ ಅನಿಸುತ್ತೆ. ಆದರೆ ಏನು ಮಾಡೋದು, ತಪ್ಪಿದ್ದಲ್ಲ. ಮೂರು ಗಂಟೆಗೋಸ್ಕರ ಎಷ್ಟೆಲ್ಲ ಮಾಡ್ತೀನಿ ನೋಡಿ, ನಾನೇ ಅಲ್ಲ ಎಲ್ಲ ಹೆಣ್ಮಕ್ಳು.
ಸೊ ಇವಾಗ ಈ ಪಾತ್ರೆಗಳೆಲ್ಲ ತೊಳೆದಿದ್ದಾದಮೇಲೆ ಗಿಡಗಳನ್ನ ಇಟ್ಟಿದ್ದೆ. ಅಂದರೆ ಮನೆ ಕಿಚನಲ್ಲಿ ಎರಡು ನಾನು ಮನಿ ಪ್ಲಾಂಟ್ ಇಟ್ಟಿದ್ದೀನಿ. ಸೊ ಅದನ್ನು ನಾನು ಆವಾಗವಾಗ ವಾಶ್ ಮಾಡ್ತಾ ಇರ್ತೀನಿ. ಇವಾಗ ನಾವು mantralayamಕ್ಕೆ ಹೋಗ್ಬಿಟ್ಟು ಬರೋದು ಅಂದರೆ ಸ್ವಲ್ಪ ಲೇಟ್ ಆಗ್ಬೋದು. ಸೊ ಅಂದರೆ ಗೈಸ್, ಇವತ್ತು ನಾನು mantralayamಕ್ಕೆ ಹೋಗ್ತಾ ಇದ್ದೀನಿ, ಮರ್ತೋದೆ ಹೇಳೋದು. ಸೊ ಇವತ್ತು ನೈಟ್ ನಾವು mantralayamಕ್ಕೆ ಹೋಗ್ತಾ ಇದ್ದೀವಿ. ನಾಳೆ ಶುಕ್ರವಾರ ನಮ್ಮದು ದರ್ಶನ ಆಗುತ್ತೆ. ಹಾಗೆ ಇಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಇದನ್ನು ನಾನೇ ಮನೆಯಲ್ಲಿ ಮಾಡಿದ್ದು, ನನ್ನ ಕೈಯಾರ ಮಾಡಿದ್ದು. ಸೊ ಚೆನ್ನಾಗಿದೆ ಅಲ್ವಾ, ಈ ರೀತಿ ಕ್ಯೂಟಾಗಿದೆ ಅಂತ ಹೇಳ್ಬಿಟ್ಟು ಎತ್ಕೊಂಡು ಬಂದು ಅಡುಗೆ ಮನೆಯಲ್ಲಿ ಹಾಕಿದೆ. ಸೊ ಅದು ಪೇಂಟ್ ಬಾಟಲ್ಸ್ ಬರುತ್ತಲ್ವ, ಅದು ಖಾಲಿಯಾಗಿತ್ತು. ಅದರಿಂದ ಈ ರೀತಿ ಕ್ರಿಯೇಟಿವಿಟಿಯಾಗಿ ಥಿಂಕ್ ಮಾಡಿಲ್ಲ, ಯಾವುದೋ ಒಂದು ವೀಡಿಯೋ ನೋಡಿ ಮಾಡೇ ಬಿಟ್ಟೆ ಗೈಸ್. ಸೊ ಚೆನ್ನಾಗಿ ಬಂತು. ಆಮೇಲೆ ಫುಲ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಒಂದು ಕಡೆ ನಮ್ಮ ಅತ್ತೆಯವರು ಮನೆಗೆ ಗುಡಿಸ್ಕೊಡ್ತಾ ಇದ್ದಾರೆ. ಸೊ ಕಸ ನೋಡಿ ಹೆಂಗಿದೆ, ಕಸದ ತೊಟ್ಟಿ ಗೈಸ್ ನಮ್ಮ ಮನೆ ಅಷ್ಟಿರುತ್ತೆ. ನಮ್ಮ ಪಾಪು ಇರ್ತಾನಲ್ವಾ, ಏನಾದರೂ ಒಂದು ಪೇಪರು ಯಾವುದೋ ಒಂದು ಕಿತ್ತಾಕ್ತಾನೆ ಇರ್ತಾನೆ. ನಮಗೆ ಒಂಥರ ಹಿಂಸೆ ಆದರೂ ಕೂಡ ಏನು ಮಾಡೋಕ್ಕಾಗಲ್ಲ, ಹುಟ್ಸಿರೋ ಪಾಪಕ್ಕೆ ಅನುಭವಿಸ್ಲೇಬೇಕು ಅಂತಾರಲ್ವ ಹಂಗೆ. ಸೊ ನಮ್ಮ ಅತ್ತೆಯವ್ರ ಮನೆಯೆಲ್ಲ ಗುಡಿಸ್ಕೊಟ್ಟಿದ್ದಾದ್ಮೇಲೆ ನಾನು ಮನೆಯೆಲ್ಲ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಮನೆಯೆಲ್ಲ ಒರೆಸ್ಕೊಂಡು ಪ್ಯಾಕಿಂಗ್ ಮಾಡ್ಕೋಬೇಕು. ಪ್ಯಾಕಿಂಗ್ ಎಲ್ಲ ಮುಗಿಸಿದಾದ್ಮೇಲೆ ನಾನು ಸ್ನಾನಕ್ಕೆ ಹೋಗ್ತೀನಿ. ಸೊ ಮತ್ತೆ ನೈಟ್ ಗಜ ಬಿಜಿ ಅಂದ್ಕೊಂಡೆಲ್ಲ ಬೇಡ ಅಂತ ಹೇಳಿ ಅಷ್ಟೇ. ಸೊ ಇವಾಗ ನೋಡಿ ಇಲ್ಲಿ ನಾನು ಪ್ಯಾಕಿಂಗ್ ಶುರು ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಹಾಗೆ ವಾಯ್ಸ್ ಓವರ್ ಕೊಟ್ಟೆ, ಬಟ್ ಆದರೆ ಸಿಕ್ಕಾಪಟ್ಟೆ ಲೆಂತ್ ವೀಡಿಯೋ ಆಗೋಯಿತು. ಇದರಲ್ಲಿ ಆ್ಯಡ್ ಮಾಡಿದ್ರೆ ಜಾಸ್ತಿ ಆಗುತ್ತೆ ಅಂತ ಹೇಳಿಬಿಟ್ಟು ಸುಮ್ಮನೆ ಕಟ್ ಮಾಡಿ ಮಾಡ್ತಾಯಿದ್ದೀನಿ. ಹಾಗೆ ನಾವು mantralayamಕ್ಕೆ ಹೋಗೋದಕ್ಕೋಸ್ಕರ ಒಂದು ಟ್ರೆಕ್ಕಿಂಗ್ ಬ್ಯಾಗ್ ಕೂಡ ತೊಗೊಂಡ್ವಿ. ಸೊ ಸಾವಿರದ ಆರುನೂರು ರೂಪಾಯಿ ಆಯಿತು ಡಿ ಮಾರ್ಟಲ್ಲಿ. ಇದು ನನ್ನ ಹಸ್ಬೆಂಡು ಬೇಕು ಅಂತ ತಗೊಂಡಿದ್ದು ಅಲ್ಲ ಗೈಸ್, ನಾನೇ ಐಡಿಯಾ ಕೊಟ್ಟಿದ್ದಿದ್ದು. ಆಮೇಲೆ ಅಲ್ಲಿ ಹೋದ್ಮೇಲೆ ಅವ್ರು ನೋಡಿದ್ಮೇಲೆ ತಗೋಬೇಕು ಅಂತ ಅನ್ನಿಸ್ತಂತೆ. ಸೊ ಅದಕ್ಕೆ ತಗೊಂಡಿದ್ದಾರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಮಾತಾಡಲಿಲ್ಲ. ಯಾಕೆ ಅಂದರೆ ಯಾವಾಗಲೂ ನಾವು ಎಲ್ಲಾದರೂ ಹೋಗಿ ನಮ್ಮ ಅತ್ತೆನ ಕರ್ಕೊಂಡು ಹೋಗ್ತೀವಿ ಲಾಂಗ್ ಹೋದಾಗ. ಬಟ್ ಈ ಸರಿ ನಮ್ಮ ಅತ್ತೆಯವರು ಬರ್ತಾ ಇಲ್ಲ, ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಹೋಗ್ತಿರೋದ್ರಿಂದ ಪಾಪುನ ಕ್ಯಾರಿ ಮಾಡೋದು ಮತ್ತು ಲಗ್ಗೇಜಸ್ ಕ್ಯಾರಿ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಒಂದು ಎರಡು ಬ್ಯಾಗ್ ತೊಗೋಬೇಕಾಗುತ್ತೆ. ಎರಡು ಬ್ಯಾಗ್ನ ಒಬ್ಬರೇ ಕ್ಯಾರಿ ಮಾಡೋಕ್ಕೆ ತುಂಬ ಇರಿಟೇಟ್ ಆಗಿಬಿಡ್ತಾರೆ ಬೇಗ. ಅದಕ್ಕೋಸ್ಕರ ಸರಿ ಆಯಿತು ಇದೇ ಇರಲಿ ಅಂತ ಹೇಳಿಬಿಟ್ಟು ತಗೊಂಡ್ವಿ. ಒಂದು ಸಲ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಮತ್ತೆ ಇರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಕ್ವಾಲಿಟಿ ಇರೋದು ತೊಗೊಂಡ್ವಿ. ಏಳ್ನೂರು ರೂಪಾಯ್ದು ಕೂಡ ಇತ್ತು, ಬಟ್ ಆದರೆ ಸ್ವಲ್ಪ ಅದು ಯಾಕೋ ಕ್ವಾಲಿಟಿ ಕಡಿಮೆ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಇದು ತಗೊಂಡ್ವಿ. ಇವಾಗ ಫುಲ್ ಎಲ್ಲ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಪ್ಯಾಕಿಂಗ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಗೈಸ್, ಯಾವ ಇಷ್ಟುದ್ದ ಇತ್ತು ಗೊತ್ತಾ ಇದು ಬ್ಯಾಗು ಹಾಕ್ಕೊಳ್ತಾ ಇದ್ದರೆ. ಸೊ ಇದೆಲ್ಲ ಪ್ಯಾಕ್ ಮಾಡಿಕೊಂಡು ಆಮೇಲೆ ಸಿಗ್ತೀನಿ ಗೈಸ್. ಫೈನಲಿ ಪ್ಯಾಕಿಂಗ್ ಎಲ್ಲ ಆಯಿತು ಗೈಸ್. ನೋಡಿ ಎಷ್ಟು ಉದ್ದ ಇದೆ ಅಂತ ಹೇಳ್ಬಿಟ್ಟು ಚೆನ್ನಾಗಿದೆಯಲ್ವಾ. ಆದರೆ ಏನೋ ಒಂಥರ ಏನಂತಾರೆ ಅದು ಟ್ರೆಕ್ಕಿಂಗ್ ಬ್ಯಾಗ್ ಥರ ಇಲ್ಲ, ಇದು ಏನೋ ಮೂಟೆ ಹೊರ್ದಂಗೆ ಐತೆ ನನಗೆ ಇದು. ಸೊ ಇವಾಗ ಸ್ನಾನ ಎಲ್ಲ ಮಾಡಿಕೊಂಡು ಬಂದೆ. ಪ್ಯಾಕಿಂಗ್ ಎಲ್ಲ ಆದಮೇಲೆ ಬಂದು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಬಿಡೋಣ ಅಂತ. ಇವತ್ತು ನಾನು ಉಪವಾಸ ಇರ್ತೀನಿ. ಸೊ ಮಾರ್ನಿಂಗ್ ನಾನು ಕುಡಿದ್ನಲ್ವ ಜೀರಾ ಜೀರಾ ಪೌಡರ್ ವಿತ್ ವಾಟರು ಅಷ್ಟೇ. ನಾನು ಅದಾದಮೇಲೆ ಫುಲ್ ಉಪವಾಸನೇ ಇರ್ತೀನಿ, ಏನೂ ತಿನ್ನಲ್ಲ. ಮತ್ತು ಕುಡಿತೀನಿ, ನೀರು ಕುಡಿತೀನಿ. ಅದು ಬಿಟ್ಟು ಜ್ಯೂಸೆಲ್ಲ ಏನೂ ತೊಗೊಳ್ಳಲ್ಲ, ಹಾಲೆಲ್ಲ ಏನೂ ತೊಗೊಳ್ಳಲ್ಲ. ನನಗೆ ಗೊತ್ತಿಲ್ಲ, ನಾನು ರಾಘವೇಂದ್ರ ಸ್ವಾಮಿ ವ್ರತನ ಅಂತಲ್ಲ, ನಾನು ಮುಂಚೆ ಮದುವೆಗೂ ಮುಂಚೆನೂ ತುಂಬಾ ಪೂಜೆಗಳೆಲ್ಲ ಮಾಡ್ತಿದ್ದೆ. ನನಗೆ ಅದು ಏನೂ ಗೊತ್ತಿಲ್ಲ, ಏನಾದ್ರು ಒಂದು ಪೂಜೆ ಮಾಡ್ತಾಯಿದ್ದೀನಿ ಅಂದರೆ ಉಪವಾಸ ಇದ್ದು ಅಭ್ಯಾಸ. ಸೊ ಅದಕ್ಕೆ ನಾನಿದ್ದೀನಿ ಅಷ್ಟೇ. ಬಟ್ ಆದರೆ ಎಲ್ಲರೂ ಹೇಳ್ತಾರೆ ರಾಘವೇಂದ್ರ ಸ್ವಾಮಿ ವ್ರತ ಮಾಡಬೇಕಾದ್ರೆ ಏನು ಉಪವಾಸ ಇರಬೇಕು ಅವಶ್ಯಕತೆ ಇಲ್ಲ ಅಂತ. ಬಟ್ ನನಗೆ ಅಭ್ಯಾಸ ಆಗಿದೆ ಅಷ್ಟೇ, ಇನ್ನೇನಿಲ್ಲ.
ಸೊ ಅದಾದಮೇಲೆ ದೀಪಗಳೆಲ್ಲ ಹಚ್ಚಿ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಇವತ್ತು ರಾಘವೇಂದ್ರ ಸ್ವಾಮಿಯವ್ರಿಗೆ ನೈವೇದ್ಯವಾಗಿ ಶಾವಿಗೆ ಪಾಯಸ ಮಾಡಿದ್ದೆ. ಹಾಲು ಸ್ವಲ್ಪ ಕಡಿಮೆ ಇತ್ತು, ಸೊ ಅದರಲ್ಲೇ ಮಾಡಿದೆ. ಇರೋದ್ರಲ್ಲೇ ಮಾಡೋದು ಅಂದರೆ ನನಗೆ ಒಂಥರ ತುಂಬ ಇಷ್ಟ. ಹೂವು ಎಲ್ಲನೂ ತೊಗೊಂಡು ಬಂದಿದ್ದೆ ಸಂತೆಯಲ್ಲಿ, ಸೋಮವಾರ ಸಂತೆಯಲ್ಲೇ. ಸೊ ಹಾಗೆ ಮಳ್ಳೆ ತೊಗೊಂಡು ಬಂದಿದ್ದೆ, ಮಳ್ಳೆ ಎಲ್ಲನೂ ಕಟ್ಟಿದ್ದೆ. ತುಂಬಾ ಆಗಿತ್ತು, ಒಂದು ಐದು ಮೊಳ ಅಷ್ಟು ಮಳ್ಳೆ ಆಗಿತ್ತು. ಸೊ ಅದಕ್ಕೇ ಮಳ್ಳೆ ಎಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಯಿತು ಪೂಜೆ, ಮೂರನೇ ವಾರದ ಪೂಜೆ ಕೂಡ. ಇವಾಗ ಒಂದ್ಸಲ ಪೂಜೆ ಮಾಡ್ತೀನಿ, ಮತ್ತು ಸಂಜೆ ಒಂದ್ಸಲ ಪೂಜೆ ಮಾಡ್ತೀನಿ. ಸಂಜೆ ಪೂಜೆ ಮಾಡಿಬಿಟ್ಟು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ನನ್ನ ಒಂದು ಉಪವಾಸನ ಬಿಡ್ತೀನಿ. ಇದಿಷ್ಟು ಗುರುವಾರದ ಮೂರನೇ ವಾರದ ರಾಯರ ಪೂಜೆ ಆಗಿತ್ತು ಗೈಸ್. ಸೊ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವಿಡಿಯೋ ನಾನು ರಾಘವೇಂದ್ರ ಸ್ವಾಮಿನ ಡೈರೆಕ್ಟಾಗಿ ಮೀಟ್ ಆಗಕ್ಕೆ ಹೋಗ್ತಾ ಇರೋ ವಿಡಿಯೋ. ನಾನು mantralayam ಕ್ಕೆ ಹೋಗ್ತಾ ಇದ್ದೀನಿ ಗೈಸ್, mantralayam ಕ್ಕೆ ಹೋಗ್ತೀನಿ. ಹೇಗೆ ಹೋದೆ ಏನು ಅಂತ ಸಂಜೆ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಮಂತ್ರಾಲಯ ಎಲ್ಲ ತೋರಿಸ್ತೀನಿ ಗೈಸ್. ಅಲ್ಲಿವರೆಗೂ ವೆಯ್ಟ್ ಮಾಡ್ತೀರಿ. Bye bye, take care.